चालू आहे त सब i'm a

बहुत महत्वपूर्ण त्यौहार है जो ओडी ओडिशा में पुरी में होता है और आज के ही दिन यहाँ पर हमारा बहुत सौभाग्य है कि दावनगिरे शहर में सारे जनता को यहाँ पर ये यह जगन्नाथ जी की कृपा हो गई ऐसा बोला जाता है जो भी जगन्नाथ बलदेव सुभद्रा का रथ पे दर्शन लेता है पुनर्जन्म उसको नहीं लेने नहीं। की जरूरत नहीं रथेति वामनम दृष्वा पुनर्जन्म न तो ये बहुत आ, उत्साह से हमने देखा कि किस तरह से दावनगिरे के प्रत्येक गली का प्रत्येक दुकान का जो आदमी है उत्साह से इस त्यौहार में भाग ले रहा था पानी बाँटना है रस बाँटना है प्रसाद बाँटना है ये आनंद बाँट रहे थे सभी को तो ये ये संस्कृति जो है इसको टिकाए रखना बहुत आवश्यक है और इसी तरह का बहुत उत्साह से हर साल ये जगन्नाथ रथ यात्रा हो यह या आशा है जिसमें सारा प्रदर्शन था हरिनाम संकीर्तन था और सभी उसमें उत्साह उस से भाग ले ले रहे थे दावनगिरे में ये बहुत अच्छा रिस्पांस एक इस्कॉन संस्था को मिल रहा है इस रथ यात्रा द्वारा और हम आशा करते हैं कि ये जो संस्कृति है वो बड़े आगे ಸಬ್ಲೋಗ ನಾಶ ಸಬ್ಲೋ ಖುಷಿ ಕೃಷ್ಣ ಕಾ ಭನ ಕೃಷ್ಣಜಿ ಭಗವಾನ್ ಸ್ವಯಂ ಪ್ರೇರಿತು ಸೊ ಇಸ್ ಸೊ ಇದು ಒಂದು ಆನಂದದ ಉತ್ಸವ ರಥಯಾತ್ರೆ ಏನಿದೆ ಇದು ಬಹಳ ಪುರಾತನವಾದಂತಹ ಒಂದು ಉತ್ಸವ ಇದು ಸಾವಿರಾರು ಕೋಟಿಗಟ್ಟಲೆ ವರ್ಷ ಹಿಂದೆ ಇದು ಜಗನ್ನಾಥ ಸ್ವಾಮಿ ಜಗತ್ತಿಗೆ ಬಂದಾರೆ ಸೊ ಇದು ಐನೂರು ವರ್ಷ ಹಿಂದೆ ಶ್ರೀ ಚೈತನ್ಯ ಮಹಾಪ್ರಭು ಅವರು ರಥಯಾತ್ರೆ ಪುರಿಯಲ್ಲಿ ಏನು ನಡೀತಾ ಇದೆಯಲ್ಲ ಆವಾಗ ಕೂಡ ಅವರು ಎಲ್ಲ ಭಕ್ತಾದಿಗಳ ಜೊತೆಗೆ ಈ ನೃತ್ಯವನ್ನು ಮಾಡ್ತಾಯಿದ್ರು ಸೊ ಇದು ನೃತ್ಯ ಏನಿದೆ ಇದು ಪ್ರೇಮ ಸಂಕೀರ್ತನೆ ಅಂತ ಇದು ಯಾವ ರೀತಿ ಒಬ್ಬ ವ್ಯಕ್ತಿ ಆನಂದವನ್ನು ಪ್ರದರ್ಶನ ಮಾಡೋದಕ್ಕೆ ಏನು ಮಾಡ್ತಾನೆ ಅಂದರೆ ಹಾಡ್ತಾನೆ ಹಾಂ ಮತ್ತು ನೃತ್ಯ ಮಾಡ್ತಾನೆ ಹಾಂ ನೀವು ನೋಡ್ಬೋದು ಯಾವಾಗ ಅದು ಮದುವೆ ಆದರೆ ಹಾಂ ಅವನ ತಂದೆ ಭಾಳ ಖುಷಿಯಿಂದ ಮಗನ ಮದುವೆ ಆಗ್ತಾಯಿದೆ ಅಂತ ಹೇಳಿ ಹಾಂ ರಸ್ತೆಯಲ್ಲಿ ಬಂದು ಅವನು ಕುಣಿತಾನಲ್ಲ ಅದೇ ಥರ ನಾವು ಇಲ್ಲಿ ಭಗವಂತನ ಖುಷಿಗೋಸ್ಕರ ಜಗನ್ನಾಥ್ ಯಾರು ಭಗವಂತ ಹಾಂ ಜಗತ್ನಾಥ ಅಲ್ವಾ ಸೊ ಅವನ ಖುಷಿಗೋಸ್ಕರ ಈ ಒಂದು ನೃತ್ಯ ಮಾಡ್ತೀವಿ ಹಾಂ ನೃತ್ಯ ಮತ್ತು ಈ ಕೀರ್ತನೆ ನಡೆಯುತ್ತೆ ಹ್ಞೂ ಹರೇ ಜಯೋ ಜಗನ್ನಾ ಜಯೋ ಜಗನ್ನಾ ಸ್ವಾಮಿ ಜಯೋ ಜಗನ್ನಾ ಜಯೋ ಜಗನ್ನಾ Jai Jagannath Swami Jai Jagannath Jai Jagannath Jai Jagannath Jai Jagannath Swami Jai Jagannath i oh, ಧೋನಿ ಬರ್ಲಿಲ್ಲ ಈ ಕೇವಲ ಒಂದೇ ಕಾಂಗೋ ಇದೆ ನಮ್ಮ ಮಾತ್ರ ಅದರ ಆವಾಜ್ ನಿಮ್ಗೆ ಹೆಚ್ಚಿದೆ ಇಷ್ಟು ಚೆನ್ನಾಗಿದೆ ಮತ್ತೊಂದ್ಸಲ ಎಲ್ಲರು ಜನರು ಜೋಡ್ಸೆ ಅನ್ನಿ ಕೃಷ್ಣ ಮೂರ್ ಸತೆ ನಾವು ಆಚಮನ ಕೂಡ ಮಾಡುವಾಗ ಮೊದಲು ಕೇಶವಾಯ ನಾರಾಯಣಮ್ಮ ಮಾಧವಾಯನ ಅಂತ ಅಲ್ಲ ಅದ್ಕೆ ಇನ್ನೊಮ್ಮೆ ಚಾನ್ಸ್ ನೀವೆಲ್ಲರೂ ಜೋರಾಗಿ ಇಲ್ಲಿ ಜಗನ್ನಾಥ್ಗೆ ನಿಮ್ ಧ್ವನಿ ಕೇಳಿಸ್ಬೇಕು ಜೋರಾಗಿ ನಿಮ್ಮ ಎಷ್ಟು ನಿಮ್ಮ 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 ಶರೀರಲ್ಲಿ ಎಷ್ಟು ಶಕ್ತಿ ಇದೆ ಅಲ್ಲೆಲ್ಲಾ ಶಕ್ತಿ ಹಚ್ಚಿ ಭಗವಂತನ ನಾವು ತಗೊಳ್ಳಿ ಮತ್ತೊಮ್ಮೆ ಹರೇ ಕೃಷ್ಣ